ಕರಾವಳಿ ಮಲೆನಾಡಿನ ಜನರ ಮೆಚ್ಚಿನ ಖಾದ್ಯ ಕಣಿಲೆ. ಕಣಿಲೆ ಅಂದರೆ ಇದು ಒಂದು ಎಳೆ ಬಿದಿರು ಅಥವಾ ಬಿದಿರಿನ ಮೊಳಕೆ. ಉಷ್ಣ ಪ್ರಕೃತಿಯ ಕಣಿಲೆ ಮಳೆಗಾಲದಲ್ಲಿ ಸವಿಯಲು ಬಹಳ ಹಿತವಾಗಿರುತ್ತದೆ. ಕಣಿಲೆಯಲ್ಲಿ ಬಹಳಷ್ಟು ರೆಸಿಪಿಗಳಿವೆ. ಅದರಲ್ಲಿ ಈ ರೀತಿ ಮಾಡುವಂಥ ಒಂದು ಕಣಿಲೆ ಪಲ್ಯ ಬಿಸಿ ಬಿಸಿ ಗಂಜಿಯ ಜೊತೆ ನೆಂಜಿಕೊಳ್ಳಲು ಬಹಳ ವಿಶೇಷ. ಮಳೆಗಾಲ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಹಾಗೂ ಮಾರುಕಟ್ಟೆಯಲ್ಲಿ ನಮಗೆ ಕಣಿಲೆ ಲಭ್ಯವಿರುತ್ತದೆ. ಮೊದಲಿಗೆ ನಾವು ಚಿಕ್ಕ ಚಿಕ್ಕ ಕೊಚ್ಚಿಕೊಂಡು ಕಣಿಲೆಯನ್ನು ಕನಿಷ್ಠ 2 ದಿನಗಳವರೆಗೆ ನೀರಿನಲ್ಲಿ ನೆನೆಸಿಟ್ಕೊಳ್ಬೇಕು. 3-4 ಬಾರಿ ಅದರ ನೀರನ್ನು ಬದಲಾಯಿಸಬೇಕು. ನಂತರ ಚೆನ್ನಾಗಿ ತೊಳೆದಂಥ ಕಣಿಲೆಯನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಕೊಳ್ಳಬೇಕು. ಕಣಿಲೆ ಬೆಂದ ನಂತರ ಮೊದಲಿಗೆ ಬಾಣಲೆಯಲ್ಲಿ 4 ಚಮಚ ಎಣ್ಣೆಯನ್ನು ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ, ಉದ್ದಿನಬೇಳೆಯನ್ನು ಸಿಡಿಸಿಕೊಂಡು ನಂತರ ಅದಕ್ಕೆ ಬೇಯಿಸಿಟ್ಟ ಕಣಿಲೆಯನ್ನು ಮಿಶ್ರಣ ಮಾಡಿ ನಾವು ಸ್ವಲ್ಪ ಮಗುಚುತ್ತಿರಬೇಕು. ರುಚಿಗೆ ನೆಲ್ಲಿಕಾಯಿ ಗಾತ್ರದ ಬೆಲ್ಲ, ಖಾರದ ಪುಡಿ ಹಾಗೂ ಅರಿಶಿನ ಹುಡಿ ಹಾಗೂ ತೆಂಗಿನಕಾಯಿ ತುರಿಯನ್ನು ಮಿಶ್ರಣ ಮಾಡಿ ಅದನ್ನು ಚೆನ್ನಾಗಿ ಹುರಿಬೇಕು. ನಾವು ದೊಡ್ಡ ಬೆಂಕಿಯಲ್ಲಿ ಇದನ್ನು ಬೇಯಿಸಿಕೊಳ್ಬೋದು. ನಂತರ ಅದನ್ನು ಸಣ್ಣ ಸಿಮ್ಮಿನಲ್ಲಿ ನಾವು ಒಂದು 5ರಿಂದ 10 ನಿಮಿಷ ಬೇಯಿಸಿಕೊಂಡ ನಂತರ ಈ ಪಲ್ಯ ಸವಿಯಲು ರೆಡಿ. ಇದು ಗಂಜಿಯ ಜೊತೆಗೆ ಬಹಳ ರುಚಿಕರವಾಗಿ ಇರುತ್ತದೆ. ನಾವು ಹೆಚ್ಚಾಗಿ ಇದನ್ನು ಮೊಳಕೆ ಬರಿಸಿದ ಹೆಸರು ಕಾಳಿನ ಜೊತೆಗೆ ಪದಾರ್ಥ ಮಾಡ್ತೇವೆ. ಆದರೆ ಇದನ್ನು ನಾನು ಮೊದಲ ಬಾರಿಗೆ ಟ್ರೈ ಮಾಡಿದ್ದೇನೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ.